ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಇಲ್ಲಿ? ಲಕ್ಷ್ಮಿಗೆ ಪ್ರಜ್ಞೆ ಬರಬೇಕು ಅಂತ ವೈಷ್ಣವ್ ಹರಸಾಹಸ ಪಡ್ತಾ ಇದ್ದಾರೆ. ಹಾಗಿದ್ರೆ ಇಲ್ಲಿ ಲಕ್ಷ್ಮಿಗೆ ಪ್ರಜ್ಞೆ ಬರುತ್ತಾ? ಕಾವೇರಿಯವರ ಗ್ರಹಚಾರ ಕೆಟ್ಟಿದ್ಯಾ? ಕಾವೇರಿಯವರಿಗೆ ಶನಿ ಕಾಟ ಪ್ರಾರಂಭವಾಯ್ತಾ? ಏನಾಗ್ತದ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇವತ್ತು ಲಕ್ಷ್ಮಿ ಪರಿಸ್ಥಿತಿಯಲ್ಲಿ ಇರುವುದಕ್ಕೆ ಕಾರಣ ಕಾವೇರಿಯವರು. ಕಾವೇರಿಯವರು ಆಡಿದ ಆಟ ಇವತ್ತು ಲಕ್ಷ್ಮಿ ತನ್ನ ಜೀವದ ಜೊತೆ ಹೋರಾಡೋ ಪರಿಸ್ಥಿತಿ ಬಂದಿದೆ. ಕಾವೇರಿಯವರು ಲಕ್ಷ್ಮಿ ಮತ್ತೆ ಕೀರ್ತಿ ಬದುಕಲ್ಲಿ ಅಟ್ಟಹಾಸನೆ ಮೆರೀತಾ ಇದ್ರು. ಆದರೆ ಅವರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋಕೆ ಸಿದ್ಧವಾಗಿದ್ದಾರೆ ಈ ಕಡೆ ಲಕ್ಷ್ಮಿ ಮತ್ತೆ ಕೀರ್ತಿ. ಈ ಕಡೆ ಕೀರ್ತಿಗೆ ಕಾವೇರಿ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಅದೇ ರೀತಿ ಇಲ್ಲಿ ಲಕ್ಷ್ಮಿಗೂ ಕೂಡ ಕಾವೇರಿ ಏನು ಅನ್ನೋ ಸತ್ಯ ಗೊತ್ತಾಗಿದೆ. ಇಲ್ಲಿ ವೈಷ್ಣು ಮತ್ತೆ ಕೀರ್ತಿ ಬದುಕಲ್ಲಿ ಆಟ ಆಡಿರುವುದು, ನನ್ನ ಮಿಸ್ಯೂಸ್ ಮಾಡ್ಕೊಂಡಿರುವುದು ಕಾವೇರಿ ಅನ್ನೋ ಸತ್ಯ ಗೊತ್ತಾಗಿದೆ. ಆದ್ರೆ ಇದನ್ನೆಲ್ಲ ಕೂಡ ಪುಟಾಗೋಸ್ಕರ ಅವನ ಜಾತಕ ಸರಿ ಇಲ್ಲ ಅಂತ ಮಾಡಿದ್ದು ಅಂತ ಲಕ್ಷ್ಮಿ ಕೂಡ ಅನ್ಕೊಂಡಿದ್ಲು. ಆದ್ರೆ ಒಮ್ಮೆಲೆ ಕಾವೇರಿಯವರು ಲಕ್ಷ್ಮಿಗೆ ಎಚ್ಚರ ಆಗುದಿಲ್ಲ, ಲಕ್ಷ್ಮಿ ಕೇಳಿಸ್ತಾಳೆ ಅಂತ ಕೂಡ ಗೊತ್ತಿದ್ದು ನಾನು ಕೊಂದು ಬಿಡ್ತೀನಿ ಅವಳನ್ನ, ಯಾವುದೇ ಕಾರಣಕ್ಕೂ ಪ್ರಜ್ಞೆ ಬರಲ್ಲ ಅನ್ಕೊಂಡಿದ್ದೆ. ತಮ್ಮ ನಿಜ ಮುಖನ ಲಕ್ಷ್ಮಿ ಮುಂದೆ ಬಟ್ಟ ಬಯಲು ಮಾಡಿದ್ದಾರೆ. ಈ ಕಡೆ ಕಾವೇರಿಯವರು ಒಪ್ಪನಾಗಿ ಎಲ್ಲ ಸತ್ಯನ ಕೂಡ ಹೇಳಿದ್ದಾರೆ, ಒಪ್ಕೊಂಡಿದ್ದಾರೆ. ನನ್ನ ಪುಟಾನ ದೂರ ಮಾಡು ಬಂದಿದ್ ನಿನ್ನ ಕೂಡ ಸುಮ್ಮನೆ ಬಿಡುವುದಿಲ್ಲ, ಕೀರ್ತಿ ಜೊತೆ ಆಟ ಆಡದೆ ಈಗ ನಿನ್ನ ಪ್ರಾಣ ತೆಗಿತಾ ಇದ್ದೀನಿ ಅಂತ ಹೇಳಿ ಪ್ರಾಣ ತೆಗೆಯೋಕೆ ಮುಂದಾಗಿದ್ದು ಲಕ್ಷ್ಮಿಗೆ ಗೊತ್ತದೆ. ದೇವರ ಕೃಪಾ ಕಟಾಕ್ಷ ಕುಸುಮವರ ಆಗಮನ ಆಗುತ್ತೆ. ಆಪದ್ ಬಾಂಧವರಾಗಿ ಕುಸುಮ ಅವರು ಎಂಟ್ರಿ ಕೊಡ್ತಾರೆ. ಲಕ್ಷ್ಮಿ ಪ್ರಾಣ ಉಳಿಯತ್ತೆ. ಈ ಕಡೆ ಕಾವೇರಿ ಅವ್ರನ್ನ ಕುಸುಮ ಅವರು ತರಾಟೆಗೆ ತಗೋತಾರೆ. ತನ್ನ ತಂಗಿ ಏನು ಸಾಚ ಅಲ್ಲ ಅಂತ ಗೊತ್ತು, ಆದ್ರೆ ಅಕ್ಕನಿಂದ ತಾನು ಏನೋ ಮಾತು ಸರಿ ಮಾಡ್ತಿದ್ದೆ, ಸರ್ದು ಹೋಗಿತ್ತು ಅಂತ ಹೇಳಿ ಎಸ್ಕೇಪ್ ಆಗೇನೋ ಆದ್ರು. ಆದ್ರೆ ಎಲ್ಲ ಕೂಡ ಅವ್ರು ಅನ್ಕೊಂಡಾಗೆ ಆಯ್ತಾ? ಖಂಡಿತ ಇಲ್ಲ. ಯಾವುದು ಕೂಡ ಅವ್ರು ಅನ್ಕೊಂಡಾಗೆ ಆಗ್ಲೇ ಇಲ್ಲ. ಇಲ್ಲಿ ಅವ್ರು ಅನ್ಕೊಂಡ್ರು ಲಕ್ಷ್ಮಿ ಪ್ರಾಣ ಉಳಿಯಲ್ಲ, ಲಕ್ಷ್ಮಿ ನಾನ್ ಕೊಲ್ತೀನಿ ಅಂತ. ಅದಕ್ಕೆ ಕುಸುಮವರು ಅಡ್ಡಿ ಬಂದ್ರು. ಈಗ ತನ್ನ ಮಗ ಕುಂಕುಮ ಇಡ್ತಾನೆ ಅಂತ ಕುಂಕುಮನ ಕೂಡ ಎಗ್ರಿಸ್ಬಿಟ್ಟಿದ್ರು ಕಾವೇರಿಯವರು. ಅವ್ರಿಗೆ ಗೊತ್ತಿತ್ತು ಇಲ್ಲಿ ಕುಂಕುಮ ಏನಾದ್ರೂ ಇಟ್ರೇನು ಲಕ್ಷ್ಮಿ ಮ್ಯಾಜಿಕಲಿ ಎದೇಳ್ ಬಿಡಲ್ಲ. ಆದ್ರೆ ಅವರ ನಂಬಿಕೆ ಹುಸಿಗೊಳಿಸ್ಬೇಕು ಅನ್ನೋ ಕಾರಣಕ್ಕೆ ಕಾವೇರಿಯವರು ಕುಂಕುಮನ ಎತ್ತಿ ಬಚ್ಚಿಟ್ಕೊಂಡು ಒಂದ್ ಕಡೆ ಇಟ್ಟಿದ್ರು. ಅದೇ ಕುಸುಮವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತು. ಕುಸುಮವ್ರಿಗೆ ಯಾವಾಗ ಕುಂಕುಮನ ವೈಷ್ಣವ್ ತಗೊಂಡ್ ಬಂದಿದ್ದ, ವೈಷ್ಣವ್ ತಂದಿರೋ ಕುಂಕುಮ ಈಗ ಕಳವಾಗಿದೆ ಅಂತ ಗೊತ್ತಾಯ್ತು, ತನ್ನ ತಂಗಿನ ತರಾಟೆಗೆ ತಗೊಂಡ್ರು. ಮೊದ್ಲೇ ತರಾಟೆಗೆ ತಗೊಂಡಿದ್ರು, ಭಾನುಮತಿ ಯಾಕೆ ಬಂದಿದ್ಲು, ನೀನು ಅವಳು ಸೇರ್ಕೊಂಡು ಏನ್ ಮಾಡ್ತಿದ್ರ, ನಿಮ್ಮ ಮಾತನ್ನ ನಾನು ನಂಬೋದಿಲ್ಲ, ನೀವು ಸಾಚ ಅಲ್ಲ ಅಂತ. ಅಲ್ಲಿ ಭಾನುಮತಿ ಕಾಲ್ ಮಾಡಿ ಕೂಡ ಸಿಕ್ಕಾಕೊಂಡಿದ್ರು. ಬಟ್ ಅಲ್ಲಿ ಅವ್ರು ಇನ್ನೊಂದು ಕಟ್ಟೆ ಕಟ್ಟಿದ್ರು, ಲಕ್ಷ್ಮಿಗೋಸ್ಕರ ವ್ರತ ಮಾಡು ಅಂದದ್ದೆ, ಅದ್ರ ವಿಷಯವಾಗಿ ವಿಚಾರಿಸೋಣ ಅಂತ ಮಾಡಿದೆ ಅಂತ. ಅದನ್ನ ಕೂಡ ಕುಸುಮವ್ರ ಕೈಲಿ ನಂಬೋಕ್ಕಾಗೋದಿಲ್ಲ. Because ಲಕ್ಷ್ಮಿಗೋಸ್ಕರ ಕಾವೇರಿ ವ್ರತ ಮಾಡುದಾ ಅಂತ. ಆದ್ರೆ ಮಾತಿನ ಧಾಟಿಲಿ ಇದು ಮಾತಿನ ಮಧ್ಯೆ ಕಳೆದು ಹೋಗ್ಬಿಡತ್ತೆ. ವೈಷ್ಣವ್ ಎಂಟ್ರಿ ಕೊಡ್ತಾನೆ. ಈ ರೀತಿ ಕುಂಕುಮ ಕಾಣೆ ಆಗಿರೋ ವಿಷಯ ಗೊತ್ತಾಗತ್ತೆ. ಈ ಕಡೆ ಕಾವೇರಿನೇ ಕುಂಕುಮ ಕದ್ದಿರೋದು ಅಂತ ಕುಸುಮವ್ರಿಗೆ ಗೊತ್ತಾಗುತ್ತೆ. ಮುಖ ನೋಡೆ ಮಣೆ ಹಾಕ್ತಾರೆ ಕುಸುಮ ಅವರು. ಕಾವೇರಿ ಅವ್ರು ಮಾತ್ರ ಶತಾಯ ಗತಾಯ ತನ್ನ ಮಾಡೇ ಇಲ್ಲ ಅಂತ ವಾದಿಸ್ತಾರೆ. ಬಟ್ ಫೈನಲಿ ಕುಸುಮ ಅವರ ಬಾಯಿಗೆ ಕಟ್ಟಬಿದ್ದು ಕಾವೇರಿ ಒಪ್ಕೋಬೇಕಾಗತ್ತೆ. ಕುಂಕುಮನ ತಂದು ಕೂಡ ವೈಷ್ಣವ್ ಹಣೆಗೆ ಕೈಗೆ ಕೊಡ್ಬೇಕಾಗತ್ತೆ. ವೈಷ್ಣವ್ ಕೂಡ ಅದನ್ನ ಲಕ್ಷ್ಮಿ ಹಣೆಗಿಡೋಕೆ ಹೋಗ್ತಾರೆ. ಬಟ್ ಅವನಿಗೆ ಭಯ ಶುರುವಾಗುತ್ತೆ. Because ಕುಂಕುಮ ಇಟ್ಟರೆ ಲಕ್ಷ್ಮಿ ಎಚ್ಚರ ಆಗಿಲ್ಲ ಅಂದ್ರೆ ಮತ್ತಿನ್ನೇನು ಮಾಡೋದು ಅಂತ. ಅದಕ್ಕೋಸ್ಕರನೇ ಇಲ್ಲಿ ಹೆದರ್ಕೊಂಡು ನಿಂತಿದ್ರೆ, ನೀನೇನು ಇಟ್ಟು ಮಾತ್ರಕ್ಕೆ ಲಕ್ಷ್ಮಿ ಹುಷಾರಾಗ್ತಾಳೆ ಅಂತ ಹೇಳಿದ್ಯಾರಪ್ಪ? ನೀನು ಕುಂಕುಮ ಇಟ್ಟು ಮಾತ್ರಕ್ಕೆ ಲಕ್ಷ್ಮಿ ಎಚ್ಚರ ಆಗಿ ಕುತ್ಕೊಂಡ್ಬಿಡ್ತಾಳ? ಹಾಗಿದ್ದಿದ್ರೆ ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡು ಬರ್ಬೇಕಿತ್ತು? ಏನ್ ಕತೆ ಪುರಾಣ ನಡೀತಾ ಇದೆಯಾ ಇಲ್ಲಿ ಅಂತ. ನೀವೇ ದೊಡ್ಡಮ್ಮ ಹೇಳಿದ್ದು ಅಲ್ವಾ ಕುಂಕುಮ ಇಡುವುದಕ್ಕೆ ಅಂತ ವೈಷ್ಣವ ಹೇಳೋದಕ್ಕೆ ನೀನು ಕಷ್ಟಪಟ್ಟು ಪೂಜೆ ಮಾಡಿ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ದೆ. ಅದಕ್ಕೋಸ್ಕರ ಹೇಳ್ದೆ ಅಷ್ಟೇ. ನೀನಿದೆಲ್ಲ ಮಾಡಿದ್ರೆ ನೀನು ಲಕ್ಷ್ಮಿ ಎಚ್ಚರ ಆಗೋದಿಲ್ಲ. ಏನ್ ಮಾಡ್ಬೇಕು ಗಂಡನಾಗಿ ಅದ ಮಾಡು, ಲಕ್ಷ್ಮಿ ಎಚ್ಚರ ಆಗ್ತಾಳೆ ಅಂತ ಹೇಳ್ತಿದ್ರೆ ಏನ್ ಮಾಡ್ಬೇಕು ದೊಡ್ಡಮ್ಮ? ಗಂಡನಾಗಿ ನಾನು ನನ್ನ ಕರ್ತವ್ಯನೇ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ರೆ, ನೀನು ಅವಳನ್ನ ಚೆನ್ನಾಗಿ ನೋಡ್ಕೋತಿದ್ಯಾ ಅಂದಾಗ, ಖಂಡಿತ ದೊಡ್ಡಮ್ಮ, ನಾನು ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತೀನಿ, ಅವ್ರಿಗೆ ಯಾವತ್ತೂ ಕೂಡ ನೋವಾಗಬಾರ್ದು ಅಂತಾನೆ ನಾನು ಬಯಸೋದು. ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿನ ನಾನು ಯಾವತ್ತೂ ಕೂಡ ಮರ್ತಿಲ್ಲ ಅಂತ ವೈಶು ಹೇಳ್ತಿದ್ದಾನೆ. ಏನು ಕರ್ತವ್ಯ ಜವಾಬ್ದಾರಿ? ಗಂಡ ಹೆಂಡತಿ ಈ ರೀತಿ ಹುಷಾರ್ ತಪ್ಪಾಗ ಈ ರೀತಿ ಪೂಜೆ ಮಾಡಬೇಕು ಅಂತ ಎಲ್ಲಾದ್ರೂ ಬರ್ದಿದ್ಯಾ ಕಾನೂನು? ಆ ರೀತಿ ಕಾನೂನು ಏನಾದ್ರೂ ಇದೆಯಾ? ಯಾಕಪ್ಪ ಮತ್ತೆ ಹಾಸ್ಪಿಟಲ್ ಕರ್ಕೊಂಡ್ ಬಂದೆ? ಹಾಸ್ಪಿಟಲ್ ಕರ್ಕೊಂಡ್ ಬಂದಿದ್ಯಾ ತಾನೇ? ಎಲ್ಲ ಡಾಕ್ಟರ್ಸ್ ಇರ್ತಾರೆ, ನೋಡ್ಕೋತಾರೆ, ನೀನೇನ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ದಾರೆ. ಕುಂಕುಮ ಹಚ್ಚೋದ್ರಿಂದ ಏನು ಅವಳು ಹುಷಾರಾಗಿ ಎತ್ ಕುತ್ಕೊಂಡ್ಬಿಡಲ್ಲ. ನಿಜ ಹೇಳಬೇಕು ಅಂದ್ರೆ ಅವಳಿಗೆ ಏನು ಬೇಕೋ ಅದು ಬೇಕಾಗಿರೋದು. ನಿನ್ನ ಈ ಜವಾಬ್ದಾರಿ ಕರ್ತವ್ಯ ಅಲ್ಲ. ಹೌದು, ಇದನ್ನೆಲ್ಲ ಯಾರಿಗೋಸ್ಕರ ಮಾಡ್ತಿದ್ಯಾ? ನೀನೇ ಒಪ್ಕೊಂಡೆ ಅಲ್ವಾ ಇದನ್ನೆಲ್ಲ ನಿನಗೋಸ್ಕರ ಮಾಡ್ತಿದ್ಯಾ ಅಂತ? ನಿನಗೋಸ್ಕರ ಮಾಡೋದ್ರಿಂದ ಅವಳೆಲ್ಲಪ್ಪ ಎಚ್ಚರ ಆಗ್ತಾಳೆ? ಏನಾದ್ರೂ ನೀನು ಅವಳಿಗೋಸ್ಕರ ಮಾಡು ಅಂತ ಹೇಳ್ತಿದ್ದಾರೆ. ಅವ್ರಿಗೋಸ್ಕರ, ಅವ್ರು ಹುಷಾರಾಗ್ಲಿ ಅಂತ ಅಲ್ವಾ ನಾನು ಇಷ್ಟೆಲ್ಲ ಮಾಡ್ತಿರೋದು ದೊಡ್ಡಮ್ಮ ಅಂದಾಗ, ಬೇಕಾಗಿಲ್ಲ, ಯಾಕೆ ಮಾಡಬೇಕು ನೀನು ಅಂತ ಮಾತಿನ ಚಕಮಕಿ ನಡೆಯುತ್ತೆ ವೈಷ್ಣು ಮತ್ತೆ ಕುಸುಮ ಅವ್ರ ಮುಂದೆ. ಇದರ ನಡುವೆ ಕಾವೇರಿ ಅವರು ನಂದಷ್ಟು ಒಗ್ಗರಣೆ ಹಾಕ್ತೀನಿ ಅಂತ ಒಗ್ಗರಣೆ ಹಾಕ್ತಿದ್ದಾರೆ. ನನ್ನ ಪುಟ್ಟ ಇಷ್ಟೆಲ್ಲ ಅವಳಿಗೋಸ್ಕರ ಮಾಡ್ತಿದ್ರೆ ನನ್ನ ಮಗ ಏನೂ ಮಾಡಿಲ್ಲ ಅಂತಿದ್ಯಲ್ಲಕ್ಕ ಅಂದಾಗ, ನೀನು ಸುಮ್ಮನಿರು, ನೀನೇ ಇಷ್ಟನ್ನೇ ಹೇಳ್ಬೇಕಿತ್ತು, ಆದರೆ ನಾನು ಹೇಳ್ತಿದ್ದೀನಿ, ಬರೀ ಮ್ಯಾಚಿಂಗ್ ಜ್ಯುವೆಲರಿ ಸೀರೆ ಹಾಕೊಂಡು ಓಡಾಡೋದಷ್ಟೇ ನಿನ್ನ ಕೆಲಸ ಅಂತ ಕುಸುಮವ್ರು ಮಹಾಮಂಗಳಾರತಿ ಮಾಡ್ತಾರೆ ಕಾವೇರಿ ಅವ್ರಿಗೆ. ನಂತರ ಈ ಕಡೆ ವೈಷ್ಣವ್ ಮತ್ತೆ ಕುಸುಮ ಅವ್ರ ನಡುವೆ ಮಾತಿನ ಚಕಮಕಿ ಮಧ್ಯೆ ವೈಷ್ಣವ್, ಇದನ್ನೆಲ್ಲ ಕೂಡ ನಾನು ಮಾಡ್ತಿರೋದು ನನ್ನ ಲಕ್ಷ್ಮಿಗೋಸ್ಕರ, ನನಗೋಸ್ಕರ. ಆಕೆನೇ ನನ್ನ ಜೀವ, ಆಕೆನೇ ನನ್ನ ಪ್ರಾಣ, ಆಕೆ ಬದುಕಿಸ್ಕೊಳ್ಳೋದು ನನ್ನ ಧರ್ಮ. ಗಂಡನಾಗಿ ನನ್ನ ಹೆಂಡ್ತಿನ ಹೇಗೆ ನಾನು ಕಾಪಾಡ್ಕೊಳ್ದೇ ಇರಲಿ? ನಿಜ ಹೇಳಬೇಕು ಅಂದರೆ ನಾನು ಅವ್ರನ್ನ ತುಂಬ ಪ್ರೀತಿ ಮಾಡ್ತೀನಿ, ಅವರೇ ನನ್ನ ಜೀವನ ಅನ್ನೋದು ನನ್ಗೆ ಅರ್ಥ ಆಗಿದೆ, ಅದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳಿದ ತಕ್ಷಣ ಎಲ್ರಿಗೂ ಖುಷಿ ಆಗುತ್ತೆ. Because Vaishnav ಎಂದೂ ಕೂಡ ಇಂಥ ಮಾತಾಡಿರಲಿಲ್ಲ, ಎಂದೂ ಪ್ರೀತಿ ಅಂತ ಒಪ್ಕೊಂಡಿರಲಿಲ್ಲ.
ನನ್ನ ಗೆಳತಿ, ನಂಗೆ ತುಂಬ ಕ್ಲೋಸ್ ಫ್ರೆಂಡ್, ನನ್ನ ಮದುವೆ ಆಗಿದ್ದೀನಿ, ನನ್ನ ಕರ್ತವ್ಯ ಅಷ್ಟೇ ಇದ್ರು. ಬಟ್ ಮನಸ್ಸಲ್ಲಿರೋ ಪ್ರೀತಿನ ಇವತ್ತು ಕುಸುಮವರು ಆಚೆ ತೆಗ್ಸಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಬಡಿತಿದ್ದಾರೆ, ಖುಷಿ ಪಡ್ತಿದ್ದಾರೆ. ನಿನ್ನ ಮೇಲೆ ನಂಬಿಕೆ ಇರೋದ್ರಿಂದನೇ ಕೀರ್ತಿ, ನೀನು ಲವ್ ಮಾಡ್ತಿದ್ದೆ ಅಂತ ಗೊತ್ತಿದ್ದು ಕೂಡ ನಾನು ಲಕ್ಷ್ಮಿನ ನಿನಗೆ ಮದುವೆ ಮಾಡಿಸಿದ್ದು. ಲಕ್ಷ್ಮಿ ಎಂದೂ ಕೂಡ ಯಾರಿಂದ ಏನೂ ಬಯಸಲಿಲ್ಲ, ಯಾರು ಏನೇ ಮಾಡಿದ್ರು ಮಾತಾಡಲಿಲ್ಲ. ಇನ್ನೊಬ್ರಿಗೋಸ್ಕರನೇ ಬದುಕಿದ್ದಾಕೆ ತನಗೆ ಬಯಸಿದ್ದು ಒಂದೇ ಪ್ರೀತಿ ಮಾಡೋ ಗಂಡ, ಅದನ್ನೇ ಭಾಗ್ಯಗೆ ಹೇಳಿದ್ದು ಕೂಡ ಲಕ್ಷ್ಮಿ. ಅಂತ ಮಗುನ ನೀನು ಚೆನ್ನಾಗಿ ನೋಡ್ಕೋಬೇಕಲ್ವಾ ವೈಷ್ಣು? ನೀನು ಚೆನ್ನಾಗಿ ನೋಡ್ಕೋತೀಯೋ ಅನ್ನೋ ನಂಬಿಕೆ ನನಗಿದೆ. ಅವಳಿಗೇನೂ ಬೇಡ, ನೀನು ಒಮ್ಮೆ ನಾನು ನಿನ್ನ ಪ್ರೀತಿ ಮಾಡ್ತಿದ್ದೀನಿ ಅನ್ನೋ ಮಾತನ್ನ ಹೇಳ್ಬಿಡು, ಖಂಡಿತ ಎದ್ದು ಕುತ್ಕೊಂಡ್ಬಿಡ್ತಾಳೆ. ಅದನ್ನ ಬಿಟ್ಟು ನೀನು ಇದನ್ನೆಲ್ಲ ಮಾಡಿದ್ರೆ ಖಂಡಿತ ಅವಳು ಎಚ್ಚರ ಆಗುದಿಲ್ಲ. ಅವಳು ಮನ್ಸು ಕನಸ್ತಿರುವುದೇ ಅದು. ತನ್ನ ಗಂಡ ಪ್ರೀತಿ ಮಾಡ್ತಾನೆ ಅಂತ ಕಾಯೋದು ಅದು ಎಷ್ಟು ಕಷ್ಟ ಅಂತ ಗೊತ್ತಾ ಒಂದು ಹೆಣ್ಮಗ್ಳಿಗೆ? ತನ್ನ ಗಂಡ ತನ್ನ ಪ್ರೀತಿ ಮಾಡ್ತಿಲ್ಲ ಅಂತ ಅರ್ಗಿಸ್ಕೊಳ್ಳೋದು ಎಷ್ಟು ಕಷ್ಟ ಗೊತ್ತಾ? ಅದೇ ನೀನು ನಾನು ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಿದ್ದೀನಿ ಅಂದ್ರೆ ಅದಕ್ಕಿಂತ ಬೇರೆ ಮಾತು ಬೇಕಾಗಿಲ್ಲ. ಮೊದಲು ಹೋಗಿ ಅದನ್ನ ಹೇಳು, ಹೇಳೋ ರೀತಿಲಿ ಹೇಳು ಅಂತ ಗಂಗಕ್ಕನ್ನ ಕಳಿಸ್ತಾರೆ. ಗಂಗಕ್ಕ ಸಖತ್ತಾಗಿ ಟ್ರೈನ್ ಮಾಡ್ತಾರೆ. ವೈಷ್ಣವ್ ಬೊಕ್ಕೆ ಎಲ್ಲ ತಗೊಂಡ್ ಬಂದಿದ್ದಾರೆ, ಬಟ್ ಹಾಸ್ಪಿಟಲಲ್ಲಿ ಅದನ್ನ ಅಲೋ ಮಾಡ್ತಾ ಇಲ್ಲ, ಇದ್ಯಾವುದು ಕೂಡ ಸಾಧ್ಯ ಇಲ್ಲ ಅಂತ. ಆದ್ರೆ ಕುಸುಮವ್ರು ಎಲ್ಲರೂ ಕೂಡ ಡಾಕ್ಟರ್ನ ಕನ್ವಿನ್ಸ್ ಮಾಡ್ತಾರೆ, ನೀವು ಎಷ್ಟೇ ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಆಕೆ ಎದ್ದೇಳುವುದಿಲ್ಲ, ನಿಮ್ಗೆ ಬೇಕಾಗಿರೋದು ಪೇಷಂಟ್ ಎಚ್ಚರ ಆಗೋದು ಅಲ್ವಾ? ಖಂಡಿತ ವೈಷ್ಣವ್ ಇಲ್ಲಿ ಅವ್ರಿಗೆ ಪ್ರೀತಿ ನಿವೇದನೆ ಮಾಡಿದ್ರೆ ಖಂಡಿತ ಇಲ್ಲಿ ಆಕೆ ಎಚ್ಚರ ಆಗ್ತಾಳೆ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ಕೂಡ ಅವಕಾಶ ಕೊಡ್ತಾರೆ. ಇಡೀ ಒಂದು ರೂಮ್ನ ಡೆಕೋರೇಟ್ ಮಾಡ್ತಾರೆ ಲಕ್ಷ್ಮಿ ಇರೋ ವಾರ್ಡ್ನ. ಈ ಕಡೆ ಲಕ್ಷ್ಮಿ ಮುಂದೆ ನಿಂತು, ದಯವಿಟ್ಟು ಎದ್ದೇಳಿ ಲಕ್ಷ್ಮಿ ಅವರೇ, ನನಗೆ ನೀವೇ ನನ್ನ ಪ್ರಾಣ, ನೀವೇ ನನ್ನ ಜೀವ, ನೀವೇ ಇಲ್ಲದೆ ನಾನು ಹೇಗಿರಲಿ, ದಯವಿಟ್ಟು ಎದ್ದೇಳಿ ಅಂತ ಕುಂಕುಮ ಇಟ್ಟು ಕಣ್ಣೀರು ಹಾಕಿ ಬೇಡ್ಕೊಂಡು ಕೈ ಹಿಡಿದು ರಿಕ್ವೆಸ್ಟ್ ಮಾಡ್ಕೊತಿದ್ದಾನೆ ವೈಷ್ಣು. ವೈಷ್ಣು ಪ್ರೀತಿಗೆ ಖಂಡಿತ ಕರ್ಗೆ ಕರಗ್ತಾಳೆ ಲಕ್ಷ್ಮಿ, ಎಚ್ಚರ ಹಾಗೆ ಆಗ್ತಾಳೆ. ಅದ್ರ ನಡುವೆ ಈ ಕಡೆ ಕೀರ್ತಿಗೆ ಕಾವೇರಿ ಅವರ ಮುಖವಾಡ ಬಟ ಬಯಲಾಗಿದೆ. ತನ್ನ ಅಮ್ಮ ಹೇಳೋದನ್ನ ನಮ್ದೆ ಎಂತ ದ್ರೋಹ ಮಾಡ್ಬಿಟ್ಟೆ, ತಪ್ಪು ಮಾಡ್ಬಿಟ್ಟೆ ಅಂತ ಇವತ್ತು ತನ್ನ ತಪ್ಪಿಗೆ ತಲೆ ತಗ್ಗಿಸ್ತಿದ್ದಾಳೆ ಕೀರ್ತಿ. ಜೊತೆಗೆ ಕಾವೇರಿ ಅವ್ರನ್ನ ಸಾಯಿಸೋಣ ಅನ್ಕೋತಾಳೆ, ಆದ್ರೆ ಮತ್ತೆ ಕೊಲೆಗಾರ್ತಿ ಆಗ್ಬೇಕಾಗುತ್ತೆ, ಇಲ್ಲ ನನಗೂ ಲಕ್ಷ್ಮಿಗೂ ನ್ಯಾಯ ಸಿಗ್ಬೇಕು ಅಂತ ಅನ್ಕೊಂಡಿದ್ದೆ. ಪ್ರೂಫ್ನ ಇಟ್ಕೊಂಡು ಅವಳು ಕೂಡ ಹಾಸ್ಪಿಟಲ್ ಕಡೆ ಬರ್ತಾ ಇದ್ರೆ ಆ ಕಡೆ ತನ್ನ ಮಗಳು ಇಂಥ ಸ್ಥಿತಿಗೆ ಹೋದ್ಮೇಲೆ ಇನ್ಯಾವ ಟೈಮಲ್ಲಿ ಗಂಡ ಬರೋದು, ಈಗಲೇ ರಘು ಬರೋಗೆ ಸರಿಯಾದ ಟೈಮ್ ಅಂತ ಹೇಳಿ ರಘುವೀರ್ ಅಂದ್ರೆ ಕೀರ್ತಿಯ ತಂದೆ ರಘುವೀರ್ ಅವರು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಯಾರಾಗಿರ್ತಾರೆ ಅವರು? ಕತೆ ಎತ್ತ ಸಾಗ್ತಾ ಇದೆ. ಈ ಕಡೆ ಕಾವೇರಿ ಅವರು ಮುಂದೆ ಬಂದ್ರೆ ಲಕ್ಷ್ಮಿ ಎಚ್ಚರ ಆದ್ಮೇಲೆ ಕಾವೇರಿ ಅವರು ಮುಖವಾಡನ ತಕ್ಷಣ ಕಳ್ಸಿ ಬೀಳಿಸ್ತಾಳೆ. ಈ ಕಡೆ ಕೈಯಲ್ಲಿರೋ ಸಾಕ್ಷಿನ ಮುಂದೆ ತಂದು ಇಟ್ಟು ಈ ಕಡೆ ಕೀರ್ತಿ ಕಾವೇರಿಯ ಮುಖವಾಡನ ಬಟ ಬಯಲ್ ಮಾಡ್ತಾಳ. ಕತೆ ಯಾವ ರೀತಿ ಸಾಗ್ತಾ ಇದೆ, ವೈಷ್ಣು ಮುಂದೆ ಮತ್ತೆ ಯಾವ ರೀತಿಯ ಬದುಕಿನಲ್ಲಿ ಟ್ವಿಸ್ಟ್ ತಗೊಳುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.